Welcome back to my YouTube channel Rajanikanthkannadavlogs. ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಂದರೆ, ರಾಯರ ಅನುಷ್ಠಾನ ಹೇಗೆ ಮಾಡೋದು, 7 ವಾರ ರಾಯರ ವ್ರತವನ್ನು ಹೇಗೆ ಮಾಡೋದು. ಇದು ಮಾಡೋದ್ರಿಂದ ನಮ್ಮ ಸಕಲ ಕಷ್ಟಗಳು ಕೂಡ ಈಡೇರುತ್ತೆ. ಈ ಸರಳವಾದ ವ್ರತವನ್ನು 7 ಗುರುವಾರಗಳು ನಾವು ಮಾಡಬೇಕಾಗುತ್ತೆ. ಈ 7 ಗುರುವಾರಗಳು ನಾವು ಮಾಡಿದ ಮೇಲೆ ಖಂಡಿತ ನಮ್ಮ ಅಂದ್ಕೊಂಡಿದ್ದು ಖಂಡಿತ ನೆರವೇರುತ್ತೆ. ಆ 7 ಗುರುವಾರ ಮಾಡೋದ್ರ ಒಳಗಡೆ ಅಥವಾ ಮಾಡಿ ಆದಮೇಲಾದರೂ ಸರಿ, ನಾವು ಅಂದ್ಕೊಂಡಿದ್ದನ್ನು ರಾಯರು ಖಂಡಿತ ನೆರವೇರಿಸ್ತಾರೆ. ಈ ವ್ರತದಲ್ಲಿ ಯಾವುದೇ ಅಪನಂಬಿಕೆ ಬೇಡ, ಅನುಮಾನ ಬೇಡ. ದೃಢ ಮನಸ್ಸಿನಿಂದ ರಾಯರನ್ನು ನಂಬಿ ಈ ವ್ರತವನ್ನು ಮಾಡೋಣ ಬನ್ನಿ. ಹೇಗೆ ಮಾಡೋದು ಅಂತ ನಾನು ತಿಳಿಸ್ಕೊಡ್ತೀನಿ. 7 ಗುರುವಾರಗಳು ಈ ವ್ರತವನ್ನು ನಾವು ಮಾಡಬೇಕು. ಅದರಲ್ಲಿ ಮೊದಲನೇ ಗುರುವಾರ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸಂಕಲ್ಪ ಪೂಜೆಯನ್ನು ಮಾಡ್ಕೋಬೇಕು. ನಾವು 7 ಗುರುವಾರಗಳು ಕೂಡ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದೇಳ್ತೀವಿ ಅಂದರೆ ತೊಂದರೆ ಇಲ್ಲ, ಅದು ಇನ್ನೂ ಒಳ್ಳೆಯದು. ಸಾಧ್ಯವಾಗಲ್ಲ ನಮಗೆ ಆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳೋಕೆ ಅನ್ನೋರು ಒಂದು ಮೊದಲನೇ ಗುರುವಾರ ಆದರೂ ಕೂಡ, ಒಂದು ಗುರುವಾರ ಆದರೂ ನಾವು ಮೊದಲನೇ ಗುರುವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಲೇಬೇಕು, ರಾಯರ ಪೂಜೆ ಸಂಕಲ್ಪ ಪೂಜೆ ಮಾಡಲೇಬೇಕು. ಇನ್ನು ಉಳಿದ 6 ವಾರಗಳೇನಾಗುತ್ತೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋಕ್ಕಾಗದೇ ಇರೋರು 10 ಗಂಟೆ ಒಳಗಡೆ ಪೂಜೆ ಮಾಡಬೇಕು. 10 ಗಂಟೆ ಮೇಲೆ ಪೂಜೆ ಮಾಡೋದು ಬೇಡ. 10 ಗಂಟೆ ಒಳಗೆ ಸಾಧ್ಯವಾದಷ್ಟು ರಾಯರ ಪೂಜೆಯನ್ನು ಮುಗಿಸ್ಬಿಡಿ. ಬೆಳಗ್ಗೆ ಬೇಗ ಎದ್ದು ನಾವು ಸ್ನಾನ ಮಾಡಿ ನಂತರ ಬಾಗಿಲನ್ನು ಸಾರಿಸಿ ರಂಗೋಲೆ ಇಟ್ಟು ಮನೆಯನ್ನು ಶುಚಿ ಮಾಡಿ, ದೇವರ ಮನೆಯನ್ನು ಶುಚಿ ಮಾಡಿ, ಸಾಧ್ಯವಾದರೆ ಗಂಜಲ ಹಾಕಿ ಶುಚಿ ಮಾಡಿದ್ರೆ ಇನ್ನೂ ಒಳ್ಳೆಯದು. ಸಾಧ್ಯ ನಿಮ್ಮ ಹತ್ರ ಗಂಜಲ ಇದೆ ಅನ್ನೋದಾದರೆ ನೀವು ಅದನ್ನು ಕೂಡ ಮಾಡ್ಬೋದು. ಇಲ್ಲದೇ ಇರೋರು ಅರಿಶಿಣ ಮತ್ತು ಉಪ್ಪಿನಿಂದನಾದರೂ ಮನೆಯನ್ನು ಶುಚಿ ಮಾಡಿ. ಅದಾದಮೇಲೆ ದೇವ್ರ ಮನೆಯನ್ನು ಕೂಡ ಒರೆಸಿ ಅಲ್ಲೂ ಕೂಡ ರಂಗೋಲಿಯನ್ನಿಟ್ಟು ರಾಯರಿಗೆ ಒಂದು ಪೀಠವನ್ನು ಇಟ್ಟು ಅಲ್ಲಿ ನಾವು ವಿಗ್ರಹ ಅಥವಾ ಫೋಟೋ ಇರಲೇಬೇಕು. ರಾಯರ ಫೋಟೋ ಇದ್ದರೆ ರಾಯರ ಫೋಟೋವನ್ನು ಕೂಡ ನೀಟಾಗಿ ಒರೆಸಿದ್ದಾದಮೇಲೆ ಗಂಧವನ್ನು ಇಡಬೇಕು. ಈ ಒಂದು ವ್ರತಕ್ಕೆ ರಾಯರ ಫೋಟೋ ಇರಬೇಕು. ಫೋಟೋ ಇಲ್ಲ ಅನ್ನೋರು ವಿಗ್ರಹ ಇದ್ದರೂ ಪರವಾಗಿಲ್ಲ, ಫೋಟೋ ಅಥವಾ ವಿಗ್ರಹ ಎರಡರಲ್ಲಿ ಒಂದು ಇರಲೇಬೇಕು. ಗಂಧವನ್ನು ಇಟ್ಟಾದಮೇಲೆ ನಾವು ಗೆಜ್ಜೆ ವಸ್ತ್ರವನ್ನು 18 ಎಳೆಯ ಇರುವಂಥ ಗೆಜ್ಜೆ ವಸ್ತ್ರವನ್ನು ರಾಯರಿಗೆ ಇಡಬೇಕು. ಈ ಒಂದು ವಾರದ ಪೂಜೆ ಆದ ನಂತರ ಮುಂದಿನ ವಾರಕ್ಕೆ ಗೆಜ್ಜೆ ವಸ್ತ್ರ ಚೆನ್ನಾಗಿದೆ ಅಂಥೇಳಿ ನಾವು ಅದನ್ನೇ ಮುಂದುವರಿಸಬಾರ್ದು. ಆ ಗೆಜ್ಜೆ ವಸ್ತ್ರವನ್ನು ತೆಗೆದಿಟ್ಟು ಮುಂದಿನ ವಾರ ನಾವು ಮಾಡೋ ಮತ್ತೊಂದು ಗುರುವಾರದ ಪೂಜೆಗೆ ಮತ್ತೊಂದು ಗೆಜ್ಜೆ ವಸ್ತ್ರವನ್ನು ರೆಡಿ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನಂತರ ರಾಯರಿಗೆ ಹೂವನ್ನು ಇಡಬೇಕು, ತುಳಸಿಯನ್ನು ಇಡಬೇಕು. ರಾಯರಿಗೆ ಮಲ್ಲಿಗೆ ಹೂವು ಮತ್ತು ತುಳಸಿ ತುಂಬ ಪ್ರಿಯವಾದದ್ದು ಅಂತಾರೆ. ಸಾಧ್ಯವಾದರೆ ನಿಮ್ಗೆ ಸಿಕ್ಕರೆ ಅದನ್ನು ಖಂಡಿತ ಇಡಿ. ಇಲ್ಲ ಅಂದವರು ನಿಮ್ಮ ಗಿಡದಲ್ಲಿ ಅಥವಾ ನೀವು ತಂದಿದ್ದ ಹೂವನ್ನು ಇಡಿ. ತುಳಸಿ ಅಂತೂ ಎಲ್ಲರ ಮನೆಯಲ್ಲೂ ಇರುತ್ತೆ.
ಒಂದು ಎಳೆ ತುಳಸಿಯನ್ನಾದರೂ ಇಡಿ, ಒಂದೆಳೆ ಮಲ್ಲಿಗೆ ಹೂವನ್ನಾದರೂ ರಾಯರಿಗೆ ಅರ್ಪಿಸಿ ಅಂತ ಹೇಳ್ತೀನಿ. ನಂತರ ರಾಯರಿಗೆ ನೈವೇದ್ಯ ಮಾಡಿ ಇಡಬೇಕು. ನೈವೇದ್ಯ ಅಂತೇನು, ನಿಮ್ಮ ಮನೆಯಲ್ಲಿ ಏನಿದೆ, ನಿಮ್ಮ ಕೈಯಲ್ಲಿ ಏನು ಸಾಧ್ಯವಾಗುತ್ತೆ ಆ ದಿನ ಅದನ್ನು ನೀವು ರಾಯರಿಗೆ ಇಡ್ಬೋದು. ಭಕ್ತಿಯಿಂದ ಪ್ರೀತಿಯಿಂದ ರಾಯರಿಗೆ ನೀವೇನೇ ನೈವೇದ್ಯ ಇಟ್ಟರೂ ಅವರು ಸಂತೃಪ್ತರಾಗ್ತಾರೆ. ಉದಾಹರಣೆಗೆ ನಿಮ್ಮ ಮನೆಯಲ್ಲಿ ಕಲ್ ಸಕ್ಕರೆ ಇದ್ದರೆ ಕಲ್ ಸಕ್ಕರೆಯನ್ನು ನೈವೇದ್ಯಕ್ಕಿಡಿ, ಹಾಲಿದ್ದರೆ ಹಾಲನ್ನು ಕಾಯಿಸ್ದೇನೆ ನೀವು ಹಸಿ ಹಾಲನ್ನು ನೈವೇದ್ಯಕ್ಕೆ ಇಡಬಹುದು. ಜೊತೆಗೆ ಬಾಳೆಹಣ್ಣಿದ್ರೆ 2 ಬಾಳೆಹಣ್ಣನ್ನು ನೀವು ನೈವೇದ್ಯಕ್ಕೆ ಇಡ್ಬೋದು. ನಿಮ್ಮ ಮನೇಲಿ ಡ್ರೈ ಫ್ರೂಟ್ಸ್ ಇದೆಯಾ, ಅದ್ರ ಜೊತೆ ಕಲ್ಸಕ್ಕರೆ ಜೊತೆ ಇಡಬಹುದು. ಹೀಗೆ ನೀವು ನೈವೇದ್ಯ ಏನಾದರೂ ಮಾಡ್ತೀವಿ ರಾಯರಿಗೆ, ಸಜ್ಜಿಗೆ ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ, ನಿಮ್ಗೆ ಅವಕಾಶ ಇತ್ತಾ ನೀವು ಅದನ್ನು ಕೂಡ ರಾಯರಿಗೆ ಇಡಬಹುದು. ನೈವೇದ್ಯ ನಿಮ್ಮ ಯಥಾಶಕ್ತಿ, ನೀವೇನಾದರೂ ರಾಯರಿಗೆ ನೈವೇದ್ಯ ಮಾಡಿ ಇಡಬಹುದು. ಆದರೆ ಇದನ್ನು ಮಾತ್ರ ನೀವು ಕಂಪಲ್ಸರಿ ಮಾಡಲೇಬೇಕು. ನನಗೆ ಹೇಳ್ತೀನಿ, ರಾಯರಿಗೆ ತುಪ್ಪದ ದೀಪ ಅಂತೂ ಹಚ್ಚಲೇಬೇಕು. ಯಾಕಂದರೆ ರಾಯರಿಗೆ ಅದು ತುಂಬ ಪ್ರಿಯವಾದದ್ದು. ಆದ್ದರಿಂದ ಎಣ್ಣೆ ದೀಪ ನೀವು ದೊಡ್ಡ ದೀಪ ಹಚ್ಚೋ ಬದಲು ತುಪ್ಪದ ದೀಪನ ಪುಟ್ಟ ಪುಟ್ಟ ದೀಪಗಳನ್ನು ಹಚ್ಚಿ, ಪರವಾಗಿಲ್ಲ, ತೊಂದರೆ ಇಲ್ಲ. ಪುಟ್ಟ ದೀಪವನ್ನೇ ಹಚ್ಚಿ. ಈ ತುಪ್ಪಕ್ಕೆಲ್ಲ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ಬೋದು, ಬಟ್ 7 ವಾರ ನೀವು ಮಾಡಿದ್ಮೇಲೆ 10 ರೂಪಾಯಿದು GRB ತುಪ್ಪ ಸಿಗುತ್ತೆ ಅಲ್ವಾ, ಒಂದು ಪುಟಾಣಿ ದೀಪ ಇಟ್ಟು ಆ GRB ತುಪ್ಪವನ್ನು ಹಚ್ಚಿ ನೀವು ತುಪ್ಪದ ದೀಪವನ್ನು ಹಚ್ಚಬಹುದು. ತುಪ್ಪದ ದೀಪ ಕಂಪಲ್ಸರಿ ನೀವು ಹಚ್ಚಲೇಬೇಕು, ಅದು ತುಂಬ ಶ್ರೇಯಸ್ಕರ. ತುಪ್ಪದ 2 ಜೋಡಿ ದೀಪಗಳು ಹಚ್ಚಿ ಆದಮೇಲೆ ಮಂಗಳಾರತಿಯನ್ನು ರಾಯರಿಗೆ ಮಾಡಿ ಧೂಪ ದೀಪ ನೈವೇದ್ಯವನ್ನು ರಾಯರಿಗೆ ಅರ್ಪಿಸಬೇಕು. ಮಂಗಳಾರತಿ, ಧೂಪ ದೀಪ ನೈವೇದ್ಯ ಎಲ್ಲವೂ ಆದಮೇಲೆ ರಾಯರ ಅಷ್ಟೋತ್ತರವನ್ನು ಹೇಳಬೇಕು. ರಾಯರ ಅಷ್ಟೋತ್ತರ ಕೆಲವ್ರಿಗೆ ಹೇಳೋಕ್ಕಾಗುತ್ತೆ, ಕೆಲವ್ರಿಗೆ ಆಗಲ್ಲ. ಆಗಲ್ಲ ಅನ್ನೋರು ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ, ಈ ಒಂದು ಮಂತ್ರವನ್ನಾದರೂ ಈ ಒಂದು ಶ್ಲೋಕವನ್ನಾದರೂ ಆ ದಿನ ನೀವು ಹೇಳ್ಕೊಳ್ಳಿ. ಒಂದು 5 ಬಾರಿ ಆದರೂ, 21 ಬಾರಿ ಆದರೂ, ಅಥವಾ 101 ಸಾರಿ ಆದರೂ ನೀವು ಹೇಳ್ಕೊಳ್ಳಿ ಸಾಧ್ಯವಾದರೆ. ಇಲ್ಲ ನಮಗೆ ಅದನ್ನು ಕೂಡ ಹೇಳೋಕ್ಕೆ ಬರಲ್ಲ ಅನ್ನೋರು ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ನಿಮಗೆ ಸಾಧ್ಯವಾದಷ್ಟು ನೀವು ಹೇಳ್ಕೊಳ್ಳಿ. 1 ಬಾರಿ, 5 ಬಾರಿ, 21 ಬಾರಿ ಅಥವಾ 101 ಸಾರಿ ನಿಮ್ಮ ಯಥಾಶಕ್ತಿ ನೀವು ಹೇಳ್ಕೊಳ್ಳಿ. ಕೊನೆಗೆ ರಾಯರ ಭಕ್ತಿಗೀತೆಗಳನ್ನು ಹಾಡಿ, ಹಾಡಕ್ಕೆ ಬರದೇ ಇರೋರು ರಾಯರ ಭಕ್ತಿಗೀತೆಗಳನ್ನು ಹಾಕಿ ಕೇಳಿ. ರಾಯರ ಶ್ಲೋಕ ಎಲ್ಲ ಹೇಳಿ ಆದಮೇಲೆ ನಾವು ನಮ್ಮ ಮನೆಯಲ್ಲಿರುವ ಅಕ್ಕಿಯನ್ನು ತಗೊಂಡು ಕುಂಕುಮವನ್ನು ಹಾಕಿ ಸ್ವಲ್ಪ ತುಪ್ಪ ಹಾಕಿ ಕೆಂಪು ಅಕ್ಷತೆ ಕಾಳನ್ನು ನಾವು ಮಾಡಿಟ್ಕೋಬೇಕು. ಕೆಂಪು ಅಕ್ಷತೆ ಕಾಳು ಏನಕ್ಕೆ ಅಂತ ಅಂದರೆ, ನಾವು ಸಂಕಲ್ಪ ಮಾಡೋದಕ್ಕೆ ಆ ಅಕ್ಷತೆ ಕಾಳು ನಮಗೆ ಬೇಕು. ನಾವು ಬಲಗೈಯಲ್ಲಿ ಅಕ್ಷತೆ ಕಾಳನ್ನು ಹಿಡಿದು ಎರಡೂ ಕೈಯಲ್ಲಿ ಅದನ್ನು ಹಿಡಿದು ನಾವು ಅದರಿಂದ ಸಂಕಲ್ಪವನ್ನು ಮಾಡ್ಕೋಬೇಕು. ಹೇಗೆ ಸಂಕಲ್ಪ ಮಾಡ್ಕೋಬೇಕು ಅಂದರೆ, ನಿಮ್ಮ ಮನಸ್ಸಿನಲ್ಲಿ ಏನು ಕಾರ್ಯ ಆಗಬೇಕು ಅಂತ ಇದೆಯೋ ಅದನ್ನು ನೀವು ರಾಯರ ಹತ್ರ ಕೇಳ್ಕೊಳ್ಳುವಂಥದ್ದನ್ನೇ ನಾವು ಸಂಕಲ್ಪ ಅಂತ ಹೇಳ್ತೀವಿ. ಮತ್ತು ನಾವು ಸಂಕಲ್ಪ ಮಾಡೋದು ಏನಕ್ಕೆ ಅಂದರೆ, 7 ನಾವು ಗುರುವಾರ ಏನು ಮಾಡ್ತೀವಿ ಅದನ್ನು ಸಂಪೂರ್ಣವಾಗಿ ನಾವು ಮಾಡ್ತೀವಿ ಅಂತಲೂ ಕೂಡ ಈ ಸಂಕಲ್ಪದ ಉದ್ದೇಶ ಆಗಿರುತ್ತೆ. ಮನಸ್ಸಂಕಲ್ಪ ಜೊತೆಗೆ ರಾಯರ ಈ ಅಕ್ಷತೆ ಕಾಳಿನ ಸಂಕಲ್ಪವೂ ಕೂಡ ಆಗಿರುತ್ತೆ. ಏನಂತ ಕೇಳ್ಕೊಳ್ಳೋದು ಅಂದರೆ, ರಾಯರೇ, ನಾನು 7 ಗುರುವಾರಗಳು ವ್ರತ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಂದಿನಿಂದ 7 ಗುರುವಾರಗಳು ವ್ರತದ ಮೂಲಕ ನಿಮ್ಮ ಪೂಜೆ ಮಾಡ್ತೀನಿ. ಈ ಅನುಷ್ಠಾನ ಮುಗಿಯುವಷ್ಟರಲ್ಲಿ ಅಥವಾ ಮುಗಿದ ಮೇಲೆ ಆದರೂ ಕೂಡ ನಾನು ಅಂದುಕೊಂಡಿರುವ ಕೆಲಸ ಕೈಗೂಡಲಿ ಅಂತ ಆಶೀರ್ವಾದ ಮಾಡಿ, ನಿಮ್ಮ ಅನುಗ್ರಹ ಆಗಲಿ ಅಂತ ನೀವು ಕೇಳ್ಕೊಳ್ಬಹುದು. ಕೆಲವರಿಗೆ ಸಂತಾನ ಆಗಬಹುದು, ಕೆಲವರು ಜಾಬ್ಗೋಸ್ಕರ ಆಗಿರ್ಬೋದು, ಇನ್ನು ಕೆಲವರು ಮದುವೆ ಆಗಿಲ್ಲ ತಡ ಆಗ್ತಿದೆ ಅನ್ನೋರು ಇರಬಹುದು. ಅದೇನೇ ಕಷ್ಟಗಳಿರಲಿ, ಅದೇನೇ ದುಃಖಗಳಿರಲಿ, ನೋವುಗಳಿರಲಿ, ಏನೇ ಇರಲಿ, ನಿಮ್ಗೆ ಎಷ್ಟೇ ನೋವಿದ್ರೂ ರಾಯರ ಮುಂದೆ ಮನಸ್ಸು ಬಿಚ್ಚಿ ಹೇಳಿ, ನಿಮಗೆ ಅಳು ಬಂದರೆ ಅತ್ತು ಬಿಡಿ, ಸಮಾಧಾನ ಆಗುತ್ತೆ. ಮತ್ತಾರ ಜೊತೆನೂ ಹೇಳ್ಕೊಳ್ಳೋ ಬದಲು ರಾಯರ ಹತ್ರ ನಿಮ್ಮ ದುಃಖವನ್ನೆಲ್ಲ ಹೇಳಿ ಮನಸ್ಸಿನ ಭಾರವನ್ನು ಕಡಿಮೆ ಮಾಡ್ಕೊಳ್ಳಿ. ಇದೆಲ್ಲ ಆದಮೇಲೆ ನೀವು ಆ ಕೆಂಪು ಅಕ್ಷತೆ ಕಾಳನ್ನು ರಾಯರ ಪಾದಕ್ಕೆ ಅರ್ಪಿಸಿಬಿಡಿ. ಇಲ್ಲಿಗೆ ಮೊದಲನೇ ವಾರದ ರಾಯರ ಪೂಜೆ ಮುಗಿಯುತ್ತೆ. ಆದರೆ ಯಥಾಶಕ್ತಿ ಅವತ್ತಿನ ದಿನ ಒಂದು ಕೆಲಸವನ್ನು ನೀವು ಮಾಡಲೇಬೇಕು. 7 ಗುರುವಾರಗಳು ಮಾಡಬೇಕು, ತುಂಬ ಒಳ್ಳೆಯದು. ಸಂಜೆ ಹೊತ್ತು ಅಥವಾ ಬೆಳಿಗ್ಗೆ ಹೊತ್ತು ಪೂಜೆ ಆದ ನಂತರ ಯಾರಾದರೂ ಬಂದರೆ ಅವತ್ತಿನ ದಿನ ವಯಸ್ಸಾದವರಿಗೆ, ಮಕ್ಕಳಿಗೆ ಅಥವಾ ಮುತ್ತೈದೆಯರಿಗೆ ಯಾರಿಗಾದರೂ ಸರಿ ಎಲೆ ಅಡಿಕೆ ಬಾಳೆಹಣ್ಣನ್ನು ಕೊಡಬೇಕು. ಒಬ್ರಿಗಾದರೂ ಸರಿ, 5 ಜನಕ್ಕಾದರೂ ಸರಿ, ನಿಮ್ಮ ಯಥಾಶಕ್ತಿ ಕೊಟ್ಟು ಅವರ ಆಶೀರ್ವಾದವನ್ನು ಪಡಿಬೇಕು. ಫಲ ಕೊಟ್ಟು ಪಾಪವನ್ನು ಕಳಿ ಅಂತ ಹೇಳ್ತಾರೆ. ನಂತರ ನಿಮ್ಮ ಹತ್ತಿರ ಎಲ್ಲಾದರೂ ರಾಯರ ಮಠ ಇದ್ದರೆ ಒಂದು ಸಲ ಹೋಗಿ ರಾಯರ ಮಠಕ್ಕೆ ಹೋಗಿ ಬನ್ನಿ. ಅವತ್ತಿನ ದಿನ ಅದು ತುಂಬ ಒಳ್ಳೆಯದು. ಮತ್ತು ಮಾಂಸ ಆಹಾರವನ್ನು ತಿನ್ನಲೇಬಾರ್ದು, ಇದು ನಿಷಿದ್ಧ. ಇದನ್ನು ಮಾತ್ರ ನೀವು ಮರಿಬಾರ್ದು. ಯಾವುದೇ ಕಾರಣಕ್ಕೂ ನೀವು ವ್ರತ ಮಾಡಿದ್ದೀರಾ, ಸಂಕಲ್ಪ ಕಟ್ಟಿದ್ದೀರಾ ಅಂದಮೇಲೆ ಆ 7 ಗುರುವಾರಗಳು ಖಂಡಿತ ನೀವಂತೂ ಮಾಂಸಾಹಾರ ತಿನ್ನಬಾರ್ದು. ನಿಮ್ಮ ಮನೆಯಲ್ಲೂ ಕೂಡ ಮಾಂಸ ಆಹಾರ ಮಾಡಬಾರ್ದು, ಅದು ನಿಷಿದ್ಧ. ಇದನ್ನ ಮಾತ್ರ ಮರೀದೆ ನೆನಪಲ್ಲಿಟ್ಕೊಳ್ಳಿ. ಜೊತೆಗೆ ರಾಯರ ಈ 7 ಗುರುವಾರಗಳು ನೀವು ವ್ರತ ಮಾಡಿ ನೋಡಿ, ಆವಾಗ ನೀವೇ ಕಮೆಂಟ್ ಮಾಡಿ ಹೇಳ್ತೀರಾ ನಿಮ್ಮ ಜೀವನದಲ್ಲಾಗುವ ಪವಾಡವನ್ನು ನೀವೇ ನೋಡಿ. ಯಾಕಂದರೆ ಈ ವ್ರತವನ್ನು ತುಂಬ ಜನ ಮಾಡಿದ್ದಾರೆ, ನಾನು ಕೂಡ ಮಾಡಿದ್ದೀನಿ. 7 ಗುರುವಾರದ ಒಳಗಡೆ ಅಥವಾ 7 ಗುರುವಾರ ಆದಮೇಲೆ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿರೋ ಕೆಲಸ ಕೈಗೂಡುತ್ತೆ, ರಾಯರ ಅನುಗ್ರಹ ಆಗುತ್ತೆ. ಹಾಗೆ ನೀವು ಪೂಜೆಯನ್ನು ಹೇಗೆ ಮಾಡ್ತೀರಾ ಅನ್ನೋದು ತುಂಬ ಮುಖ್ಯ. ಶ್ರದ್ಧಾ ಭಕ್ತಿಯಿಂದ ಮಡಿಯಿಂದ ನೀವು ಈ ವ್ರತವನ್ನು ಮಾಡಬೇಕು. ವ್ರತದ ಮಧ್ಯೆ 7 ಗುರುವಾರ ಕಂಪ್ಲೀಟ್ ಮಾಡಬೇಕು. ಈ 7 ಗುರುವಾರ ನಿಮ್ಮ ಜೀವನದ ಹಾದಿಯನ್ನೇ ಬದಲಾಯಿಸಬಹುದು ಅಲ್ವಾ?
ಸರಳವಾದ ಈ 7 ಗುರುವಾರದ ವ್ರತವನ್ನು ನೀವು ಮಾಡಿ ನಿಮ್ಮ ಕಷ್ಟಗಳು ಕಳೆದು ಇಷ್ಟಾರ್ಥ ಸಿದ್ಧಿ ಆಗಲಿ ಅಂತ ಹೇಳ್ತಾ, ರಾಯರ ಅನುಗ್ರಹ ಆಗಲಿ ಅಂತ ನಾನು ಕೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.